ಇಲ್ಲಿ ಇವಳೆಷ್ಟು ಇಷ್ಟಪಟ್ಟು ಪಕೋಡ ತಿಂತ ಇದ್ದಾಳೆ ನೋಡಿ. ಈ ರೀತಿ ನಾವು ಪಕೋಡವನ್ನು ಹೇಗೆ ಮಾಡ್ಬೋದು ನೋಡುವಲ್ಲ. ತರಕಾರಿ ತಿನ್ನದಿದ್ರೆಲ್ಲ ನಾವು ಈ ರೀತಿ ಪಕೋಡವನ್ನು ಮಾಡ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ, ನಾನಿವತ್ತು ಪಕೋಡ ಮಾಡಿದ್ದೇನೆ. ಇದು ಮಿಕ್ಸೆಡ್ ವೆಜಿಟೇಬಲ್ಸಿಂದ ಮಾಡಿದ್ದು. ತರಕಾರಿ ಹಾಕಿ ನಾನು ಈ ಪಕೋಡ ಮಾಡಿದ್ದು. ನಿಮ್ಮ ಮನೇಲಿ ಯಾವ ತರಕಾರಿ ಇದೆ, ಪಕೋಡಕ್ಕೆ ಹಾಕುವಂಥದ್ದೆಲ್ಲ ಇದ್ದರೆ ಆರಾಮ್ಸೆ ಹಾಕೊಳ್ಬೋದು, ಮಾಡ್ಬೋದು. ನೋಡಿ, ನಾನಿಲ್ಲಿ ಮೊದಲಿಗೊಂದು ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೇನೆ. ಇದಕ್ಕೆ ನಾನಿಲ್ಲಿ ನೋಡಿ ಒಂದು 2 ಆಲೂಗಡ್ಡೆಯನ್ನು ತುರಿದು ನೀರಲ್ಲಿ ಹಾಕಿಟ್ಟಿದ್ದೆ. ಆ ನಂತರ ಅದನ್ನು ಹಿಂಡಿ ತಗೊಳ್ಬೇಕು ನಾವು. ಈ ಆಲೂಗಡ್ಡೆ ಹಾಕೊಂಡ ನಂತರ ನೋಡಿ, ನಾನಿಲ್ಲಿ ಬೀಟ್ರೋಟು ಹಾಗೆ ಕ್ಯಾರೆಟ್ ಮತ್ತು ಸ್ವಲ್ಪ ಬೀನ್ಸನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ. ಈರುಳ್ಳಿ ಇದೆ. ಆನಂತರ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಹಸಿಮೆಣಸು ನೀವು ತಗೊಳ್ಬೋದು ಬೇಕಂದರೆ. ನಾನು ತಿನ್ನುವಾಗ ಮಗಳಿಗೆ ಬಾಯಿಗೆ ಸಿಕ್ಕಿದರೆ ಮತ್ತೆ ಅವಳು ತಿನ್ನೋದೇ ಇಲ್ಲ ಅಂತೇಳಿ ಹಸಿಮೆಣಸನ್ನು ಹಾಕ್ಕೊಳ್ಳಿಲ್ಲ. ಇದ್ರ ಜೊತೆ ನೀವು ಕಾಲಿಫ್ಲವರ್ ಇದ್ರೂ ಹಾಕ್ಕೊಳ್ಬೋದು, ಹಾಗೆ ಪಕೋಡಕ್ಕೆ ಹಾಕ್ಕೊಳ್ಳುವ ತರಕಾರಿ ಇದ್ದರೆ ಹಾಕ್ಕೊಳ್ಬೋದು, ಕ್ಯಾಪ್ಸಿಕಮ್ ಇದ್ದರೂ ಕೂಡ ಹಾಕ್ಕೊಳ್ಬೋದು. ಬೀಟ್ರೋಟನ್ನು ಅಷ್ಟೇ ಒಂದು ಮೀಡಿಯಮ್ ಗಾತ್ರದ ಬೀಟ್ರೋಟನ್ನು ತಗೊಂಡು ತುರಿದಿಟ್ಕೊಂಡಿದ್ದೆ. ಇದನ್ನೆಲ್ಲ ಹಾಕೊಂಡ ನಂತರ ಮೊದಲಿಗೆನೆ ಉಪ್ಪನ್ನು ಹಾಕ್ಕೊಳ್ಬೇಕು. ಆವಾಗ ನೀರು ಬಿಡ್ತದೆ, ನಾವು ನೀರು ಹಾಕುವ ಅವಶ್ಯಕತೆ ಇರೋದಿಲ್ಲ. ಇದೀಗ ನೋಡಿ, ನಾನು ಇಂಗನ್ನು ನೀರು ಮಾಡಿಟ್ಟಿದ್ದೆ. ಪುಡಿ ಇಂಗಿದ್ರೆ ನೀವೊಂದು ಕಾಲು ಚಮಚ ಹಾಕ್ಕೊಳ್ಬೋದು. ಅಂದರೆ ಕಡಲೆ ಹಿಟ್ಟೆಲ್ಲ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ತದೆ, ಅಸಿಡಿಟಿ ಆಗ್ತದೆ ಅಂತಿದ್ದರೆ ಹಾಕಲೇಬೇಕಲ್ಲ. ಇಲ್ಲಾಂದರೆ ನೀವು ಅಜ್ವಾನ ಅಂಥದ್ದೆಲ್ಲ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಇಂಗನ್ನು ನೀರು ಮಾಡಿ ಹಾಕ್ತಾಯಿದ್ದೇನೆ. ಒಂದು ಬಿಳಿ ಕಡಲೆ ಅಷ್ಟು ದೊಡ್ಡ ಇಂಗನ್ನು ತಗೊಂಡಿದ್ದೆ, ಅದನ್ನು ನೀರು ಮಾಡಿ ಇಲ್ಲಿ ಸೇರಿಸ್ತಾ ಇದ್ದೇನೆ. ಉಪ್ಪು ಹಾಕ್ಕೊಂಡು ಇಂಗು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಚಮಚದಷ್ಟು ಖಾರ ಪುಡಿಯನ್ನು ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಗರಂ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಜಾಸ್ತಿ ಬೇರೆ ಮಸಾಲೆ ಅಂತ ಹಾಕೋದಿಲ್ಲ, ಇಷ್ಟು ಹಾಕಿದರೆ ಸಾಕು. ನಿಮಗೇನಾದರೂ ಇಷ್ಟ ಇದ್ದರೆ ನೀವು ಸೇರಿಸ್ಕೊಳ್ಬೋದು. ಬೇರೆ ಏನಾದರೂ ಮಸಾಲೆ ಎಲ್ಲ ನಿಮಗೆ ಇಷ್ಟ ಇದೆ ಅಂದರೆ ನೀವು ಹಾಕ್ಕೊಳ್ಬೋದು. ಇದನ್ನು ಹಾಕೊಂಡ ನಂತರ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಇದಕ್ಕೆ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ಕಡಲೆ ಹಿಟ್ಟು ನನಗೆ ಇದಕ್ಕೊಂದು 2.5 ಕಪ್ಪಷ್ಟು ಹಿಡಿಸಿದೆ. ನಾನೊಂದು ಈರುಳ್ಳಿ ಮೀಡಿಯಮ್ ಗಾತ್ರದ 2 ತಗೊಂಡಿದ್ದೇನೆ, ಬೀನ್ಸ್ ಒಂದು 10 ತಗೊಂಡಿದ್ದೇನೆ. ಈ ಕಪ್ಪಲ್ಲಿ ನನಗೆ 2.5 ಕಪ್ಪಷ್ಟು ಕಡಲೆ ಹಿಟ್ಟು ಬೇಕಾಗಿದೆ. ಫಸ್ಟಿಗೆ ಹಾಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಮಗೆ ಪಕೋಡ ಹಿಟ್ಟು ರೆಡಿ ಆಗಬೇಕು ಅಷ್ಟು ತನಕ ಮಿಕ್ಸ್ ಮಾಡಿಕೊಂಡು ನಾವು ಸೇರಿಸ್ಕೊಳ್ಬೇಕು. ಇದ್ರ ಜೊತೆ ನಾನೊಂದು ಅರ್ಧ ಕಪ್ಪಷ್ಟು ಅಕ್ಕಿ ಹುಡಿಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಈಗ 2ನೇ ಕಪ್ ಹಾಕಿದ್ದೇನೆ. ಇದೀಗ ಅಕ್ಕಿ ಹುಡಿ ಒಂದು ಅರ್ಧ ಕಪ್ಪಷ್ಟು. ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಹಿಟ್ಟು ನಿಮಗೆ ಸ್ವಲ್ಪ ನೀರು ನೀರು ಅನಿಸಿದರೆ ನೀವು ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ಹಾಗಂತ ತುಂಬ ಗಟ್ಟಿ ಮಾಡಬೇಡಿ, ಸ್ವಲ್ಪ ಮೀಡಿಯಮ್ ಪಕೋಡ ಅದಕ್ಕೆ ಬಂದರೆ ಸಾಕು. ನೋಡಿ, ಇದು ಇನ್ನೂ ಸಹ ನನಗೆ ಸ್ವಲ್ಪ ನೀರು ಅಂತ ಅನಿಸಿತು. ನಾನು ಇನ್ನೊಂದು ಅರ್ಧ ಕಪ್ಪಷ್ಟು ವಾಪಸ್ಸು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ನಮಗೆ ಪಕೋಡ ಬಿಡಲಿಕ್ಕೆ ಆಗಬೇಕಲ್ಲ. ನೋಡಿ, ಇದು ಅಷ್ಟು ಅನಿಸೋದಿಲ್ಲ, ಸ್ವಲ್ಪ ನೀರು ನೀರು ಅನಿಸಿತ್ತು. ಈಗ ಇದಕ್ಕೆ ನಾನು ಇನ್ನೊಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಸೇರಿಸ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾವು ಸೆಟ್ ಮಾಡಿ ಆಯಿತು. ಇಲ್ಲಿ ಎಣ್ಣೆ ಕಾಯಲಿಕ್ಕೆ ಇಡೋಣ. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕಿದ್ದೇನೆ. ನೀವು ಯಾವ ಎಣ್ಣೆ ಮನೆಯಲ್ಲಿ ಬಳಸ್ತೀರಿ ಕುಕ್ಕಿಂಗಿಗೆ ಅದನ್ನು ಬಳಸ್ಕೊಳ್ಬೋದು. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಕಾಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಈ ತೆಂಗಿನ ಎಣ್ಣೆ ಚೆನ್ನಾಗಿ ಕಾದ ನಂತರ ನಾವು ಪಕೋಡ ಹಿಟ್ಟನ್ನು ಯಾವ ಶೇಪಲ್ಲಿ ಬೇಕಾದರೂ ನೀವು ಬಿಡ್ಬೋದು. ಚಿಕ್ಕ ಚಿಕ್ಕದಾಗಿ ಕೂಡ ಬಿಡ್ಬೋದು, ಅಥವಾ ರೌಂಡ್ ರೌಂಡ್ ಮಾಡಿ ಕೂಡ ನಾವು ಎಣ್ಣೆಗೆ ಹಾಕ್ಕೊಳ್ಬೋದು. ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ. ಈಗ ನಾವು ಹಿಟ್ಟನ್ನು ನೋಡಿ ಕಾದ ನಂತರ ಸ್ವಲ್ಪ ಬೇಕಂದರೆ ಕೈಗೆ ನೀರು ಸೇರಿಸ್ಕೊಂಡು ಹಾಕ್ಕೊಳ್ಬೇಕು. ಫಸ್ಟಿಗೆ ನಾನು ಈ ರೀತಿ ಮಾಡಿದೆ, ಮತ್ತು ನನಗೆ ಈ ರೀತಿ ಬೇಡ ಅಂತ ಅನಿಸಿತು, ದಪ್ಪ ದಪ್ಪ ಆಗ್ತದೆ ಅಂತ. ಆನಂತರ ನಾನು ಪಕೋಡ ರೀತಿ ಬಿಟ್ಟೆ. ಇದೀಗ ಒಂದು ಸತಿ ನಾನಿಲ್ಲಿ ಎಣ್ಣೆಗೆ ಬಿಡ್ತಾ ಇದ್ದೇನೆ. ಹೀಗೆ ಮನೇಲಿರುವ ತರಕಾರಿಯಲ್ಲಿ ನೀವು ಕೂಡ ಸೂಪರಾಗಿರುವ ಒಂದು ಟೇಸ್ಟಿಯಾದ ಪಕೋಡವನ್ನು ಮಾಡ್ಬೋದು. ಎಣ್ಣೆ ಚೆನ್ನಾಗಿ ಕಾದಿರಬೇಕು ಹಾಕುವಾಗ. ನೋಡಿ, ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹೊರಗಡೆ ಎಲ್ಲ ಕ್ರಿಸ್ಪಿಯಾಗಿ ಬರ್ತದೆ, ಆಗ ಒಳಗಡೆ ಸಾಫ್ಟ್ ಇರ್ತದೆ ತರಕಾರಿ ಎಲ್ಲ ಇರೋದ್ರಿಂದ. ತರಕಾರಿ ತಿನ್ನೋದಿಲ್ಲ ಅಂತ ಇದ್ದರೆ ನಮಗೆ ಬೀಟ್ರೋಟ್ ಎಲ್ಲ ಈ ರೀತಿ ಮಕ್ಕಳಿಗೆ ತಿನ್ನಿಸ್ಬೋದು. ತುಂಬ ಟೇಸ್ಟ್ ಕೂಡ ಚೆನ್ನಾಗಿತ್ತು. ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂದ್ಲು ಇದನ್ನು. ನೋಡಿ, ಇದು ಚೆನ್ನಾಗಿ ಕಾದ ನಂತರ ಇದನ್ನು ನಾನು ತೆಗೆದು ತೋರಿಸ್ತೇನೆ. ನಿಮಗೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಕೂಡ ಗೊತ್ತಾಗ್ತದೆ. ಇದಕ್ಕೆ ನೀವು ಕ್ಯಾಬೇಜ್ ಇದ್ದರೆ ಕ್ಯಾಬೇಜ್ ಕೂಡ ಹಾಕ್ಕೊಳ್ಬೋದು. ಕ್ಯಾಲಿಫ್ಲವರು, ಕ್ಯಾಪ್ಸಿಕಮ್ಮು, ಬೀನ್ಸು, ಆಲೂಗಡ್ಡೆ ಎಲ್ಲ ತರಕಾರಿ ಹಾಕಿ ಕೂಡ ಮಾಡ್ಬೋದು. ನಾನು ಎಷ್ಟು ತರಕಾರಿ ಇತ್ತು ಮನೇಲಿ ಅದನ್ನು ಇಲ್ಲಿ ಹಾಕಿ ಮಾಡಿದ್ದು. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಲ್ಲ. ಇದೇ ರೀತಿ ನೀವು ಸಹ ಒಂದು ಸತಿ ಟ್ರೈ ಮಾಡಿ. ಈಗ ನೋಡಿ, ನಾನು ಇನ್ನೊಂದು ಸತಿ ಈ ರೀತಿ ಬಿಡ್ತಾ ಇದ್ದೇನೆ. ಹಾಗೆ ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹಾಗೆ ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ನೋಡಿ, ಇವಾಗ ಗರಿ ಗರಿಯಾದ ಪಕೋಡ ರೆಡಿಯಾಗಿದೆ. ನಾನು ಕಟ್ ಮಾಡಿ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನೀವು ಸಹ ಒಂದು ಸತಿ ತರಕಾರಿ ಎಲ್ಲ ಮನೇಲಿದ್ದಾಗ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿದೆ. ಇದನ್ನು ನೀವು ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡಿದ್ರಂತೂ ತುಂಬ ಚೆನ್ನಾಗಿರ್ತದೆ.
ಹೀಗೆ ನೀವು ಸಹ ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. Thank you for watching.